ಫಲವಿದೆ ಇಲ್ಲಿ.
ಹಾಂ,
ಶಾಂತಿ ಮಾಡಿಸ್ಕೊಂಡೋದ್ರೆ ಒಂದು ಮೂವತ್ತು ದಿನ ಒಳಗಡೆ ಆಗೋಗುತ್ತೆ.
ಶಾಂತಿ ಮಾಡಿಸ್ಕೊಂಡ್ರೆ ಮೂವತ್ತು ದಿನದಲ್ಲೇ ಫಲ ಸಿಗ್ಬಿಡುತ್ತೆ.
ಮೂವತ್ತು ದಿನದ ಒಳಗಡೆನೆ ಪರಿಹಾರ ಉಂಟು. ಎಷ್ಟೋ ಜನಕ್ಕೆ ಮದುವೆಗಳು ಆಗೋಗಿದೆ ಶಾಂತಿ ಮಾಡಿಸ್ಕೊಂಡು.
ಹೌದಾ? ಲೇಡೀಸ್ ಆ್ಯಂಡ್ ಜೆಂಟಲ್ ಗೈಸ್, ನಮಸ್ಕಾರ. ನಾನು ಸುರೇಶ್ ಶೆಟ್ಟಿ. ನೀವು ನೋಡ್ತಾ ಇರೋದು Suresh Indian Vishwa Premi. ವೀಕ್ಷಕರೇ, ನಮ್ಮ ಕೋಲಾರಗೆ ಹತ್ತಿರ ಹುನುಕುಂದ ಒಂದು ಗ್ರಾಮವಿದೆ. ಈ ಗ್ರಾಮದಲ್ಲಿ ಸಾವಿರದ ಇನ್ನೂರ ಇಸ್ವಿಯಲ್ಲಿ ಬಂಗಾರವನ್ನು ಬೆಳೆದಿದ್ದರಂತೆ. ಆ ಕ್ಷೇತ್ರಕ್ಕೆ ನಾನು ಭೇಟಿ ಕೊಟ್ಟು ಇಲ್ಲಿ ಪೂಜೆ ನಡೀತಾ ಇದೆ ಮೂರು ದಿನಗಳ ಕಾಲ. ಆ ಪೂಜೆಯ ವಿವರಣೆ ನಿಮ್ಮ ಹತ್ರ ತಲುಪಿಸೋಕೆ ಅಂತ ಇಲ್ಲಿಗೆ ಬಂದಿದ್ದೀನಿ. ಒಪ್ಪ ದೀಕ್ಷಿತ್ ಜಿ ಅಂತ ಹೇಳ್ಬಿಟ್ಟು ಅರ್ಚಕರು, ಈ ದೇವಾಲಯದ ಅರ್ಚಕರು.
ಅದಪ್ಪ ದೀಕ್ಷಿತ್.
ಸೊ ಈ ಕಾರ್ಯಕ್ರಮದ ಮಾಹಿತಿಯನ್ನು ತಿಳಿಸ್ಕೊಡಿ ಅರ್ಚಕರೇ.
ಪಾರ್ವತಿ ಸಮೇತ ಸೋಮೇಶ್ವರ ಸ್ವಾಮಿ ದೇವಾಲಯ ಮಹಾರುದ್ರಯೋಗದ ಮಹೋತ್ಸವ ಆಹ್ವಾನ ಪತ್ರಿಕಾ.
ಹ್ಞೂ,
ಹುನುಕುಂದ ಗ್ರಾಮ, ಬಂಗಾರಪೇಟೆ ತಾಲೂಕು, ಕೋಲಾರ ಜಿಲ್ಲೆ. ಭಕ್ತ ಮಹಾಶಯರೇ, ಹೊಸ ಶ್ರೀ ವಿಜಯಾಬ್ದಿಯ ಶಾಲಿವಾಹನ ಶಕೆ ವರ್ಷಗಳು ಸಾವಿರದ ಒಂಬೈನೂರ ನಲವತ್ತೇಳು ಸರಿಯಾದ ಇದೇ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಮಾರ್ಗ ಇದ ಶುಕ್ಲಪಕ್ಷ ದಶಮಿ ತಾರೀಕು ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ಹುನುಕುಂದ ಗ್ರಾಮದ ಪುರಾತನ ಶ್ರೀ ಪ್ರಸನ್ನ ಪಾರ್ವತಿ ಸಮೇತ ಸೋಮೇಶ್ವರ ಸ್ವಾಮಿ ದೇವಾಲಯದ ವಾರ್ಷಿಕೋತ್ಸವದ ಅಂಗವಾಗಿ ಲೋಕ ಕಲ್ಯಾಣೋತ್ಸವವಾಗಿ ಮಹಾರುದ್ರವನ್ನು ಏರ್ಪಡಿಸಿದ್ದು, ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ತಮ್ಮ ತನು ಮನ ಧನ ಧಾನ್ಯಗಳು ಅರ್ಪಿಸಿ ಭಗವಂತನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಕೋರುತ್ತೇವೆ. ಕಾರ್ಯಕ್ರಮದ ವಿವರಗಳು: ದಿನಾಂಕ ಇಪ್ಪತ್ತೆಂಟು ಐದು ಇಪ್ಪತ್ತೆರಡು ಸಂಜೆ ಶುಕ್ರವಾರ ನಾಲ್ಕು ಗಂಟೆಗೆ ಮಹಾಗಣಪತಿ ಪ್ರಾರ್ಥನೆ, ಗೋಪೂಜೆ, ಯೋಗ ಶಾಲಾ ಪ್ರವೇಶ, ಗುರುವಂದನ, ಗಣಪತಿ ಪೂಜೆ, ಸಸ್ಯವಾಸನ, ದೇವನಾಂದಿ, ಪಂಚಗವ್ಯ, ಋತ್ವಿಕ್ ರಕ್ತಬಂಧನ, ಕಲಶ ಸ್ಥಾಪನೆ, ಮಂಗಳಾರತಿ, ಪ್ರಸಾದ ವಿನಿಯೋಗ. ಇಪ್ಪತ್ತೊಂಬತ್ತು ಶನಿವಾರ ಬೆಳಗ್ಗೆ ಎಂಟು ಗಂಟೆಗೆ ಮಹಾಗಣಪತಿ ಪೂಜೆ, ವೇದ ಪಾರಾಯಣ, ಕಲಶಾರಾಧನೆ, ಮಹಾಗಣಪತಿ ಹೋಮ, ನವಗ್ರಹ ಪುನಃ ಪ್ರಧಾನ ಶಾಂತಿ ಹೋಮ, ದೇವಿ ಹೋಮನಗಳು, ಪೂರ್ಣಾವರ್ತಿ, ಬಿಲ್ವಾರ್ಚನೆ, ಕುಂಕುಮಾರ್ಚನೆ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ. ಸಂಜೆ ನಾಲ್ಕು ಗಂಟೆಗೆ ಲೋಕ ಲೋಕ ಕಲ್ಯಾಣಕ್ಕಾಗಿ ಗಿರಿಜಾ ಕಲ್ಯಾಣೋತ್ಸವ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ. ಮೂವತ್ತನೇ ತಾರೀಕು ಬೆಳಗ್ಗೆ ಆರು ಗಂಟೆಗೆ ಭಾನುವಾರ ಗಣಪತಿ ಪೂಜೆ, ಮಹಾನ್ಯಾಸ, ಪಂಚಾಮೃತಾಭಿಷೇಕ, ಮಹಾರುದ್ರಾಭಿಷೇಕ, ಅಗ್ನಿ ಪ್ರತಿಷ್ಠಾಪನೆ, ಅಗ್ನಿ ಸಮ್ಮೇಳನ, ಮಹಾರುದ್ರ ಹೋಮ, ವಸುದ್ವಾರ ವಾಸುಸಿತ್ತ ವ ಹೋಮ. ಮಧ್ಯಾಹ್ನ ಹನ್ನೆರಡು ಮೂವತ್ತು ಗಂಟೆಗೆ ಮಹಾಮಂಗಳಾರತಿ, ಮಹಾಮಂಗಳಾರತಿ ಪ್ರಸಾದ ವಿನಿಯೋಗ. ಸಂಜೆ ನಾಲ್ಕು ಗಂಟೆಗೆ ಶ್ರೀ ಪ್ರಸನ್ನ ಪಾರ್ವತಿ ಸಮೇತ ಸೋಮೇಶ್ವರ ಸ್ವಾಮಿ ರಥೋತ್ಸವ. ಸರ್ವೇ ಜನ ಸುಖತಿ ಭವಂತು ಸಮಸ್ತ ಸರ್ವರಿಗೂ ಆನಂದ ಸ್ವಾಗತ. ಇಂತಿ ಗ್ರಾಮಸ್ಥರು ಮತ್ತು ಭಕ್ತಾದಿ ಹುನುಕುಂದ ಗ್ರಾಮ.
ಇದಿಷ್ಟು ಮಾಹಿತಿನ ನಮ್ಮ ದೇವಾಲಯದ ಅರ್ಚಕರು ತಿಳಿಸ್ಕೊಟ್ರಿ.